ನಿಮ್ದೆಲ್ಲಿದೆ ಬೀಗ? ನಿಮ್ ಬೀಗ
ನಿಮ್ ಬೀಗ ಒಂದು ಹಾಕಲ್ಲ, ಅಲ್ಲಿದೆ.
ಇಲ್ಲ, ಅವ್ರ ಹತ್ರ ಇದೆ.
ಎತ್ಕೊಂಡಿದ್ದಾರೆ.
ಹಾಕ್ರಿ. ನೆಕ್ಸ್ಟ್ ಯಾವ್ದು ಹೇಳು. ಇಲ್ಲ ಪಡ ಇಲ್ಲ. ಇನ್ಯಾವ್ದು ಹಾಕ್ಬೇಕಾ? ಯಾವ್ದು ಲಾಕ್ ಮಾಡು. ಇನ್ಯಾರು ಲಾಕ್ ಮಾಡು. ಎಷ್ಟು ಕಟ್ಟಬೇಕು? ಇದು ಒಳಗಡೆ ಇಟ್ಕೊಮ್ಮ. ಕೊಡಮ್ಮ, ಎಷ್ಟು ಕಟ್ಟಿದ್ಯಾ?
2,32,000.
ಕೊಡಮ್ಮ.
ಸೋಮವಾರ ಕಟ್ತೀನಿ ಅಂತ ಹೇಳಿದ್ದೀನಿ ಸರ್.
ಸೋಮವಾರನ ಕಟ್ಟಮ್ಮ, ಪರವಾಗಿಲ್ಲ. ಯಾರು ಯಾರು ಕೊಟ್ಟಿದ್ದು? ಯಾರ ಹೆಸರಲ್ಲಿದೆ? ಆಯ್ತಮ್ಮ, ಲಾಕ್ ಮಾಡು.
ಇಲ್ಲ ಸರ್, ನಮ್ಮವ್ರು ಇಲ್ಲ ಸರ್, ನಾನು ಸೋಮವಾರ ಕಟ್ತೀನಿ.
ಲಾಕ್ ಮಾಡ್ರ ಆ ಕಡೆ. ಆಯ್ತಮ್ಮ, ಅವತ್ತೇ ಕಟ್ಟಿ, ಪರವಾಗಿಲ್ಲ. ಅವತ್ತೇ ಓಪನ್ ಮಾಡೋಣ, ಅವತ್ತೇ ಕಟ್ಟಿ, ಪರವಾಗಿಲ್ಲ.
ಇಲ್ಲ ಸರ್, ನಾನು ಹೇಳ್ಬಿಟ್ಟಿದ್ದೆ.
ಹಂಗಾಗಲ್ಲಮ್ಮ, ಹಂಗಾಗಲ್ಲ. ಲಾಕ್ ಮಾಡಿ ಬನ್ನಿ ನೀವು.
ಇಲ್ಲ ಸರ್, ಸೋಮವಾರ.
ಹಂಗಾಗಲ್ಲ ತಾಯಿ, ನಿಮ್ಮೊಬ್ಬರಿಗೆ ಅಲ್ಲ.
ಇಲ್ಲ ಸರ್, ಒಂದಿನ ಟೈಮ್ ಕೊಡಿ ಸರ್. ನಾನು ಹೇಳಿದ್ದೀನಿ, ನಾನು ಸೋಮವಾರ ಕಟ್ತೀನಿ ಅಂತ ಹೇಳಿದ್ದೀನಿ.
ಹಂಗಾಗಲ್ಲಮ್ಮ, ಎಲ್ರಿಗೂ ಲಾಕ್ ಮಾಡ್ತಾರೆ ನೀವು. ಹಂಗಾಗಲ್ಲ ತಾಯಿ, ನೀವು ಒಬ್ರಿಗೊಬ್ರು ಬಿಡಕ್ಕಾಗಲ್ಲ. 23 ಅಂಗಡಿ ಬೀಗ ಹಾಕಿದ್ದೆ, ನೀವು ಕಟ್ಟಿ.
ಇಲ್ಲ ಸರ್, ಸೋಮವಾರ ಅಷ್ಟರ ಕಟ್ತೀನಿ ಸರ್.
ಹಲೋ, ಕೆಲಸ ಒಳಗಡೆ ಈ ಕಡೆ ಬಾಮ್ಮ.
ಇಲ್ಲ ಸರ್, ಸೋಮವಾರ ಕಟ್ತೀನಿ ಸರ್ ನಾನು.
ಏ ಲಾಕ್ ಮಾಡಪ್ಪ, ಕಟ್ಕೊಳ್ಳಿ. ನೀವೆಲ್ಲೇ ಇರಮ್ಮ, ಆಚೆನೇ ಇರಮ್ಮ.
ಬೇಡ ಇರಿ ಸರ್, ನಾನು ಮಧ್ಯಾಹ್ನ ಕಟ್ತೀನಿ.
ನೋಡಮ್ಮ, ಕಟ್ಟಬೇಕು ಅಂತ ಹೇಳ್ತಾ ಇದೀವಿ.
ಸಾಯಂಕಾಲದೊಳಗಡೆ ಕಟ್ತೀನಿ ಸರ್.
ಆರ್ತಿ ಬರ್ರಿ, ಲಾಕ್ ಮಾಡು.
ಸಾಯಂಕಾಲ ಕಟ್ತೀನಿ ಸರ್, ಹೋಗ್ಲಿ.
ಏನಮ್ಮ, ಇದು ಲಕ್ಷಗಳು ಇಟ್ಕೊಂಡಿದ್ರೆ ನಾವಿಲ್ಲೇ ಹೋಗ್ರಿ, ಹೋಗ್ತೀರಾ?
ಇಲ್ಲ ಸರ್, ನಾನು ಸಾಯಂಕಾಲ ಕಟ್ತೀನಿ ಸರ್.
ನಾವು ಹೋಗ್ಬೇಕಾ?
ನಮ್ಮ ಹುಡುಗನ್ ಇನ್ನೊಂದು ಪಿಲ್ಪಿಟ್ಟು ಕಟ್ತಾನೆ ಸರ್. ನಮ್ಮ ಹುಡುಗನ್ ಕರ್ಸ್ತೀನಿ ಸರ್. ಈಗ
ಹಂಗಾಗಲ್ಲ ತಾಯಿ, ಹಂಗಾಗೋದಿಲ್ಲ. ಒಬ್ರಿಗೊಬ್ರು ಬಿಟ್ಕೊಂಡಿರಕ್ಕಾಗಲ್ಲ.
ನಮ್ಮ ಹುಡುಗನ್ ಕರೆಸ್ತೀನಿ ಟೈಮ್.
ನಮಗೂ ಗೌರ್ಮೆಂಟ್ ಅಲ್ಲಿ ಉಗಿತಾ ಇದಾರೆ.
ನಮ್ಮ ಹುಡುಗನ್ ಕರೆಸ್ತೀನಿ ರೀ ಸರ್.
ಆಯ್ತಮ್ಮ, ಮಾತಾಡಿ, ಆಮೇಲೆ ಮಾತಾಡ್ತಾಯಿ.
ಇವಾಗಲೇ ಕರೆಸ್ತೀನಿ ರೀ
ಆಯ್ತು, ಆಮೇಲೆ ಮಾತಾಡಿ.
ಅಕ್ಕ. ಇಲ್ಲ ಸರ್, ಈಗಲೇ ಇಮಿಡಿಯೇಟ್ ಕಟ್ತೀನಿ ರೀ ಸರ್.
ಆಯ್ತು ತಾಯಿ, ಕಟ್ಟಮ್ಮ. ನಾನು ಬೇಡ, ನಾನು ಇಲ್ಲೇ ಇಡ್ತೀನಿ, ಎಲ್ಲೂ ಹೋಗಲ್ಲ. ಕಡ್ದ್ಮೇಲೆ ಓಪನ್ ಮಾಡ್ಕೊಡ್ತೀನಿ.
ಅಪ್ಪಿ ಎತ್ತಡ ದೂರಕ್ಕೆ ಉಂಡಪ್ಪಿ, ನಾನು ಕಟ್ತಾನೆ. ಇಲ್ಲ ಸರ್, ನಾನು ಕಟ್ತೀನಿ ಈಗಲೇ.
ಆಯ್ತು ತಾಯಿ, ಕಟ್ಟಮ್ಮ. ಕಡ್ದ್ಮೇಲೆ ಇಲ್ಲೇ ಇಡ್ತೀನಿ, ಬಿಡ್ತೀವಿ.
ನಿನ್ನೆ ಎಲ್ಲ ಇದಕ್ಕೆ ದುಡ್ಡು ಕೊಟ್ಟಿದ್ದೀನಿ ಸರ್.
ಹಂಗಾಗಲ್ಲಮ್ಮ. ವರ್ಷಗಳಿಗೆ 2 ವರ್ಷದ ಟ್ಯಾಕ್ಸ್ ಕಟ್ಟಿ ಯಾವ ನಮ್ಮ ಬಿಟ್ಕೊಂಡಿರ್ತಾನೆ?
ನಿನ್ನೆ ಎಲ್ಲ ಮೇಡಮ್ನವ್ರಿಗೆ ದುಡ್ಡು ಕೊಟ್ಟಿದ್ದೀನಿ ಸರ್ ನಾನು ಲೈಸೆನ್ಸ್ಗೆ.
ನಿಮ್ಗೇನು ಸರ್ಕಾರಿ ಸ್ವತಂತ್ರ ಅಷ್ಟು ಇದು ತಲೆ ಇದ ಏನಮ್ಮ? ಸರ್ಕಾರಿದಂದ್ರೆ ಅಷ್ಟಿದು.
ಇಲ್ಲ ಸರ್, ಮಧ್ಯಾಹ್ನದೊಳಗೆ ಕಟ್ತೀನಿ ಅನ್ನ
ಮನೆ ಬಾಡಿಗೆ ಹೆಂಗೆ ಮಾಡ್ತೀರಾ ನೀವು? ಕರೆಂಟ್ ಬಿಲ್ ಕಟ್ತಾ ಇದೀರಾ? ಕರೆಂಟ್ ಬಿಲ್ ಯಾಕೆ ತಿಂಗಳ ತಿಂಗಳ ಕಟ್ತೀರಿ? ನಮ್ಗೆ ಯಾಕೆ ಕಟ್ಟೋದಿಲ್ಲ?
ಮಧ್ಯಾಹ್ನದೊಳಗೆ ಕಟ್ತೀನಿ ರೀ ಸರ್.
ಸುಮ್ಮನೆ ಇಟ್ರ.
ಡೋರು ಇವಾಗೆ ಕಟ್ಟಿಸ್ತೀನಿ ಸರ್ ನಾನು.
ಆಯ್ತಮ್ಮ, ಕಟ್ಸಮ್ಮ.
ವಿನಯ್, ಹಾಕ್ಬೇಡಿ ಸರ್, ಡೋರ್ ಹಾಕ್ಬೇಡಿ. ನಮ್ಮ ಹುಡುಗ ಬರ್ತಾನೆ, ಈಗಲೇ ಕಟ್ತೀನಿ.
ಈ ಕಡೆ ಕರೆಯಮ್ಮ, ಯಮ್ಮನ ಎಳೆಯ.
ವಿನಯ್, ಏ ನಾನು ಇప్పుడే ಕಟ್.
ಲಾಕ್ ಮಾಡಿ, ಆ ಕಡೆ ಲಾಕ್ ಮಾಡಿ.
2,80,000.
GST add ಮಾಡಿದ್ದೀರಾ? ಏ ಮಾಮ ವಾಸೇನಯ್ಯ? ಆರಾಮಾಗಿರು. ಏ ಯಾರು ಅಕ್ರಮ ಯಾರ? ಆರ್ ಇಲ್ಲಪ್ಪ.
ಸರ್ ಇಲ್ಲ ಇದೆ.
ಇದನ್ನ ಇಮಿಡಿಯೇಟ್ ಆಗಿ ಅವನ ಕೈಲೇ ಕಟ್ಸಿ. ಇದನ್ನ ಯಾರು ಗೋಡೆ ಹೊಡೆಯಕ್ಕೆ ಅವ್ನಿಗೆ ಅನುಮತಿ ಕೊಟ್ರು? ಇದನ್ನ ಇಮಿಡಿಯೇಟ್ ರಿಮೂವ್ ಮಾಡಿಸಿ, ಅವನ ಕಡೆಯಿಂದಾನೆ ಕಟ್ಸಿ, ಇಲ್ಲಾಂದ್ರೆ ಪೆನಾಲ್ಟಿ ಇಂಪೋಸ್ ಮಾಡಿ ಅವನಿಗೆ.
ಸರ್ ಹೇಳಿ
ಯಾರು ಇದನ್ನ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು?
ಸರ್. ಇವಾಗ ದಾರಿ
ನಿಮ್ಗೆ ಯಾರೇ ಗೋಡೆ ಹೊಡೆಯಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಯಾರು ಅಂದಿದ್ದು?
ಗೋಡೆ ಹೊಡೆದಿಲ್ಲ ಸರ್, ಅವಾಗ ಕೇಳ್ಬಿಟ್ಟು ಹಾಕ್ಸ್ಕೊಂಡಿರೋದು.
ಯಾರು ಕೇಳಿದ್ದೀರಾ? ಆರ್ಡರ್ ಕೊಡಿ.
ಸರ್. ಅವಾಗ ಕೇಳಿ ಯಾವಾಗ ಸರ್ ಅಲ್ಲ ಸರ್, 20 ವರ್ಷಕ್ಕೆ ಮುಂಚೆ
ಏ ಲಾಕ್ ಮಾಡ್ರಿ ಇದನ್ನ ನೋಡ್ರಿ. ಯಾವ್ದು ಗೊತ್ತಿಲ್ಲ ರೀ, ಗೋಡೆ ಹೊಡಿಬೇಕಾದ್ರೆ ಅನುಮತಿ ಕೊಟ್ಟಿದಾರಾ?
ಗೋಡೆ ಹೊಡೆದಿಲ್ಲ ಸರ್, ಇದು ಗೇಟ್ ಹಾಕ್ಸಿರೋದು ಅಷ್ಟೇ. ಇದು ತೆಗಿಬಿಡ್ಬೋದಲ್ಲ, ಗೇಟ್ ಹಾಕ್ಸಿರೋದು ಕೇಳ್ಬಿಟ್ಟೆ ಸರ್ ಹಾಕ್ಸ್ಕೊಂಡಿರೋದು.
ಆಯ್ತಪ್ಪ, ಯಾರು ನಿಮ್ಗೆ ಇದನ್ನ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ? ನಗರಸಭೆಯಲ್ಲಿ ಅನುಮತಿ ತಗೊಂಡಿದ್ಯಾ?
ಹ್ಞೂ ಸರ್, ತೊಗೊಂಡಿದ್ದೀನಿ ಸರ್.
ಕೊಡಿಲ್ಲ, ಅನುಮತಿ ಪತ್ರ ಕೊಡು.
ಕೇಳ್ಬಿಟ್ಟು ಹಾಕ್ಸೋಣ, ಅವಾಗ ಏನು ಬರ್ಕೊಟ್ಟಿಲ್ಲ ಏನಿಲ್ಲ.
ಗಾಂಜಾ ಮಾರೋದು ಹೇಳ್ತೀನಿ, ಮಾಡ್ತೀಯ ಒಳಗಡೆ?
ಪರ್ಮಿಷನ್ ಕೊಟ್ಟಿರೋದು ಕೊಡಪ್ಪ ಲೆಟ್ರು.
ಮತ್ತೆ
ವ್ಯಾಪಾರ ಸರ್.
ಪರ್ಮಿಷನ್ ಕೊಟ್ಟಿರೋದು ಕೊಡಿ ಲೆಟ್ರು.
ಕ್ಲೋಸ್ ಮಾಡ್ರಿ, ಇದು ಕ್ಲೋಸ್ ಮಾಡಿ. ಡಬಲ್ ಡೋರ್ ಇತ್ತಾ ಇದಕ್ಕೆ?
ಸರ್ ಡಬಲ್ ಡೋರೇ ಸರ್, ಇದು ಹೊರಗಡೆ
ಇದೆಯಾ?
ಇದೆ
ಡೋರ್ ಇದೆ.
ಮತ್ತೆ ನೀವು ಇದನ್ನೆಲ್ಲ
ಇದೆ ಸರ್, ಅಲ್ಲೇ ಪೊಲೀಸ್ ಗೇಟ್ ಇದೆ, ಇದೊಂದು ತೆಗಿಸ್ಬಿಡೋದು.
ಇನ್ಯಾವ್ದಿದೆ ಬೇರೆ?
2.5 ಲಕ್ಷ ಸರ್, ನೀವು ತೆಗೆಯೋದೇ ಇಲ್ಲ ಸರ್. 2.5 ಲಕ್ಷ ಇದೆ.
ಅರ್ಗಾಕ್ ಅದಕ್ಕೆ, ಅರ್ಗೆ ತಗೊಂಡ್ಬರೋದು ಪರ್ಮನೆಂಟ್ ಆಗಿ ಅರ್ಗಾಕು, ಪರ್ಮನೆಂಟ್ ಆಗಿ ಅರ್ಗಾಕ್. ಅದನ್ನ ಖಾಲಿ ಮಾಡಿಸಿ, ವೆಕೇಟ್ ಮಾಡಿಸಿ, ಅದನ್ನ ರಿಯರ್ ಅದಕ್ಕೆ ಪುಟಪ್ ಮಾಡಿಸಿ. ನಾನೀಗ ಯಾವ್ಯಾವ ಲಾಕ್ ಮಾಡಿದ್ದೀನ ಅಮ್ಮ, ಇದೆಲ್ಲ ಒಳಗಡೆ ಇಟ್ಕೊಳಮ್ಮ. ಯಾಕೆ ಹಿಂಗೆಲ್ಲ ಅಧ್ವಾನ ಮಾಡ್ತೀರಿ ತಾಯಿ? ಒಳಗಡೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಮ್ಮ. ಯಾರು ಅಲ್ಲಮ್ಮ, ಸಿಲಿಂಡರ್ ಬ್ಲಾಸ್ಟ್ ಆದ್ರೆ ಏನ್ ಮಾಡ್ತೀಯಮ್ಮ? ಜನ ಸತ್ತೋಗಲ್ವಾ? ಸಿಲಿಂಡರ್ ಬ್ಲಾಸ್ಟ್ ಆದ್ರೆ ಏನ್ ಮಾಡ್ತೀಯ ತಾಯಿ? ಅಲ್ಲೇ ಬೆಂಕಿ ಇಟ್ಕೊಂಡಿದ್ಯಾ, ಸಿಲಿಂಡರ್ ಇಲ್ಲಿ ಇಟ್ಕೊಂಡಿದ್ಯಾ?
ಅಮ್ಮ 92,000 ಇದೆ, ನೀವು ಇಟ್ಕೊಂಡ್ರಮ್ಮ ಒಳಗಡೆ.
ನೋಡಮ್ಮ, ಸಿಲಿಂಡರ್ ಹಿಂಗ್ ಹಾಕೋ, ಹಿಂಗ್ ಹಾಕ್ಬಾರ್ದು ಇದು. ನೀವು ಅದು ಸಮಸ್ಯೆ ಹೊಡೆದಾದ್ರೆ ಏನಾದ್ರು ಬ್ಲಾಸ್ಟ್ ಆದ್ರೆ ನೀವೆಲ್ಲ ಮನೆಗೆ ಹೋಗ್ಬಿಡ್ತೀರ.
ಕಮರ್ಷಿಯಲ್ ಹಾಕೋಬೇಕು.
ಕೊಡಪ್ಪ, ಇಲ್ಲಿ ಕಟ್ಟಿರೋದು ಯಾರ ಹೆಸರಲ್ಲಿದೆ? ಅವ್ರು ಬರ್ಲಿ, ಅವ್ರನ್ನ ಕರ್ಕೊಂಡು. ಇನ್ಯಾವ್ದಿದೆ ರೀ? ಏನಪ್ಪ ಇದು ಹಬ್ಬ ಮಾಡ್ತಾರೆ, ಯಾರು ಕಟ್ಟಿಲ್ಲ ರೀ ಇಲ್ಲಿ? ಏ ಮಂಜು, ಏ ಕೇಳಿಸ್ತಾ ಇದೆಯಪ್ಪ? ಇದೆಲ್ಲ ತೆಗಿಬೇಕು. ತೆಗೆದು ಒಳಗಡೆ ಇಟ್ಕೊಂಡು ರೋಲಿಂಗ್ ಶಟರ್ ಹಾಕೋ. ತೆಗಿ, ಪರ್ಮನೆಂಟ್ ಸ್ಟ್ರಕ್ಚರ್ ತೆಗಿ. ಅಷ್ಟೇ.
ಇಲ್ಲ ಸರ್.
ಇನ್ನು ಅಲ್ಲಿ SL ಹಾಕಿಸತ್ರ. ನೀನಲ್ಲಿ ಖಾಲಿ ಮಾಡಪ್ಪ ಫಸ್ಟು. ನೀನಲ್ಲಿ ಖಾಲಿ ಮಾಡು. ಯಾಕೆ ನಗ್ತೀಯ ಕೋದಿ ಕಡೆ ನಂಗೆ? ನೀನಲ್ಲಿ ಖಾಲಿ ಮಾಡು, ನೀನು ಖಾಲಿ ಮಾಡಪ್ಪ ಫಸ್ಟು, ಆಮೇಲೆ ಕಟ್ಟಿ ಅಂತೆ. ತೆಗ್ಸ್ರು ಎಲ್ಲ ಹೋಗಿ, ಎಲ್ಲ ಮುಂದೆ ಎಲ್ಲ ಅಂಗಡಿ ತೆಗಿಯೋಗಿ.
ರಮೇಶ
ಅನಂತರ ಇಟ್ಟಿದ್ರೆ ತೆಗೀರಿ ಅದನ್ನ.
ಬೇಗ ಬೇಗ ಇಟ್ಕೊಳ್ಳಿ ಎಲ್ಲ.
ಏ ನೋಡಪ್ಪ, 1 ಅವರ್ ಅಂಗಡಿಗಳು ನೀನು ಈ ಕಡೆ ಬರ್ತೀಯಾ? ನೀನು ಒಳಗಡೆ ಇಟ್ಕೊಂಡು ವ್ಯಾಪಾರ ಮಾಡ್ಕೋ. ಫುಟ್ಪಾತ್ ಯಾಕೋ ಆಕ್ಯುಪೈ ಮಾಡ್ತೀಯಾ? ಇದು ನಮ್ಮ ಅಂಗಡಿಗಳೆಲ್ಲ. ಒಳಗಡೆ.
ಒಳಗಡೆ ಇಟ್ಕೊ. ಗೊತ್ತಾಯ್ತು? ಏ ಗೊತ್ತಾಯ್ತು, ತೆಗೆದು ಒಳಗೆ ಇಟ್ಕೊ. ಅಷ್ಟು ಜಾಗ ಹಿಂದ್ಗಡೆ ಇಟ್ಕೊಂಡಿದ್ಯಾ?
డోర్ ఎడకుండల్లా ఊరు పెట్టదేనా?
ಅಲ್ಲಪ್ಪ, ಅಷ್ಟೊಂದು ಜಾಗ ಇದೆಯಲ್ಲ ಹಿಂದ್ಗಡೆ.
ಅಲ್ಲ, ಕಟ್ಬಿಡ್ತೀನಿ ಸರ್, ಯಾಕೆ ಚೆಕ್ ಹಾಕೊಡ್ತೀನಿ.
ಕಟ್ಟಿ, ಇಲ್ಲೇ ಕಟ್ಟಿ ಸ್ಪಾಟಲ್ಲಿ ತಗೊಂಬನ್ನಿ. ಆಗೋದಿಲ್ಲ, ಇದು ಕೊಡಿ, ಅಮೌಂಟ್ ಕೊಡಿ. ಈ ಕಡೆ ಬನ್ನಿ. ಏ ಹಲೋ, ಬನ್ರಿ ಇಲ್ಲಿ, ಇಲ್ಲಿ ಬನ್ರಿ ಇಲ್ಲಿ.
ಅಲ್ಲ ಅಲ್ಲ, ಚೆಕ್ ಹಾಕೊಡ್ತೀನಿ ಸರ್ ನಿಮ್ಗೆ. ಕೊಡಲ್ಲ.
ಮಾತಾಡ್ತಾ ಇದ್ದೀರಾ?
ಮಾತಾಡೋದು ಏನ್ ನೀವೇನ್ ಮಾತಾಡೋದು?
ಏನ್ ಮಾತಾಡ್ತಾ ಇದ್ದೀರಾ?
ಲಾಕ್ ಮಾಡ್ರಿ, ಲಾಕ್ ಮಾಡ್ರಿ, ಲಾಕ್ ಮಾಡಿ,
ಏನ್ ಮಾತಾಡ್ತೀರ? ಏನ್ ಮಾತಾಡಕ್ಕೆ
ಮಾತಾಡಿದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾನೆ?
ಲಾಕ್ ಮಾಡ್ರಿ.
ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಏನ್ ಯಾರ ಹತ್ರ ಮಾತಾಡ್ತಾ ಇರೋದ್ ನೀನು?
ಏನ್ ಮಾಡ್ತೀಯ ನೀನು?
ಮರ್ಯಾದೆಯಾಗಿ ಮಾತಾಡು. ನಾನು ಇಷ್ಟೊತ್ತು ಮರ್ಯಾದೆಯಾಗಿ ಮಾತಾಡಿದ್ದೀನಿ.
ಮಾಡ್ಕೋಗ.
ಕಂಪ್ಲೇಂಟ್ ಕೊಡಮ್ಮ, ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡು ಅಷ್ಟೇ, ನಾನೇನು ಮಾತಾಡೋಕ್ಕಾಗಲ್ಲ.
ನಾನು ಮರ್ಯಾದೆನೂ ಮಾಡಿದ್ ಮಾತಾಡ್ತಾ ಇರೋದು. ಏನೋ ಲೈಸೆನ್ಸ್ ಕೊಟ್ಬಿಟ್ರೆ ನೀವು, ನಾನು 76 ಸಲ ಬಂದಿದ್ದೀನಿ.
ಇವರೇ
ಎಲ್ಲಿ ಬಂದಿದ್ಯಾ?
70 ಸರಿ ಏನು ಯಾರು ಮಾಡಿಲ್ಲಪ್ಪ ಇಲ್ಲಿ ನೀನು ಬಂದಿರೋದು.
ಎಲ್ಲಿ ಅರ್ಜಿ ಕೊಟ್ಟಿದ್ಯಾ? ಅರ್ಜಿ ಕೊಟ್ಟಿದ್ಯಾ?
ಡಾಕ್ಯುಮೆಂಟ್ ಕೊಡಿ, ನೀನೆಲ್ಲಿ ಬಂದಿದ್ಯಾ?
ನೀನು ಮಾತಾಡೋದು ಹೆಂಗಸರಾದ್ರೂ ಮರ್ಯಾದೆ ಮಾತಾಡು.
ಏ ಅರ್ಜಿ ಕೊಟ್ಟಿದ್ಯಾ? ಮರ್ಯಾದೆಯಾಗಿ ಮಾತಾಡು ಗುರುವೇ.
ಗಂಡಸರು ಮಾತಾಡ್ಲಿಲ್ಲಲ್ಲ, ಹೆಂಗಸರ ಅಯ್ಯಮ್ಮ ಮಾತಾಡ್ತಾರೆ ನೋಡ್ತಾ ಇದ್ದೀವಿ,
ಆಯಮ್ಮ ಕರೆಕ್ಟಾಗಿ ಮಾತಾಡ್ಬೇಕು, ಮಾತಾಡ್ಬೇಕು
ನಾನ್
ಸರಿಯಾಗಿ ಮಾತಾಡ್ತಾ ಇದ್ದಾರೆ.
ಕರೆಕ್ಟಾಗಿ.
ಮಾತಾಡ್ತಾ ಇರೋದು ಎಲ್ರು ನೋಡ್ತಾ ಇದ್ದಾರೆ.
ఎవರ ಕಿವಿ ಕೇಳ್ಸತ್ತೆ, ಕಿವಿ ಕೇಳ್ಸತ್ತೆ.
ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಏನ್ ಅನ್ಕೊಂಡ್ಬಿಟ್ಟಿದ್ಯಾ?
ಏನ್ ಅಲ್ಲಾಡ್ಸ್ಕೊಂಡ್ ಬಂದಿರೋದೇನು ಇಲ್ಲಿಗೆ?
ಏನ್ ಅನ್ಕೊಂಡಿಲ್ಲ.
ఏం పని ఏం ఎవరికేం గవర్నమెంట్ చాలదా?
ಏನ್ ಗೌರ್ಮೆಂಟ್
ఏం ఆడబిడ్డల
ಮಾನ ಮರ್ಯಾದೆ ಇಲ್ವಾ?
ಏನ್ ನಿನ್ಗಿದ್ಯಾ ಮಾನ ಮರ್ಯಾದೆ?
మీ ఇంట్లో ఆడబిడ్డలు ఉన్నారుగా.
ಏ ನನಗಿದೆ, ನನಗಿದೆ ಮರ್ಯಾದೆ.
ಏ ನೀವ್ ಮರ್ಯಾದೆ ಮಾತಾಡ್ರೆ, ನೀ ಮರ್ಯಾದೆ ಮಾತಾಡಿ, ನೀನ್ ಫಸ್ಟ್ ನೀವ್ ಮಾತಾಡಿ.
ನೀನ್ ಫಸ್ಟ್ ಮರ್ಯಾದೆ ಮಾತಾಡೋದ್ ಕಲಿ.
ఏ రైటింగ్ ಅಲ್ಲಿ ಕೊಡಮ್ಮ ನನ್ನ ಅಷ್ಟೇ.
ಹಾ ಕೊಡಿಲ್ಲ, ಕೇಳ್ಬೇಕು.
ನೀನ್ ಫಸ್ಟ್ ನೋಟಿಸ್ಕೋಬೇಕಾಗಿರೋದು.
ನೋಟಿಸ್ ಕೊಡಿ ನಿಂದು.
బాడం ಮೇಲೆ ఏం ఏం నోటీస్ ఇయ్యాలప్ప?
ఏమని వచ్చిరా పొద్దు లెటర్ ఇచ్చిన వెళ్ళిపోయి 76 కితాలు తిరిగినా నేను తిరిగిన 76 కితాలు మాట్లాడాలి కరెక్ట్ గా కాదు.
ఉండే నిమిషమా? అది నీ పని, నువ్వు తీసుకోవాలా? నువ్వు తీసుకోవాలి. అల్లాడుచుకోమన్నది ఇలా మాట్లాడకూడదు.
ఆయమ్మ
మీరు
ಅಲ್ಲ, ಅವ್ರು ಹೆಚ್ಚು ಕಡಿಮೆ
మాట్లాడాలా?
అఫీషియల్
ఏ
ಮಾತಾಡ್ತಾ ಇಲ್ವಲ್ಲ.
మీ ఇంట్లో మీ వైఫ్ అఫీషియల్ ఉన్నారు,
లైసెన్స్ కొడు అంటే ఎవరు కాదు సార్.
ಏ ಅಂತ ಮಾತಾಡ್ಲಿಲ್ಲ,
మాట్లాడకూడదు,
ನೀನ್ ಮೊದ್ಲು మాట్లాడిద్దు, ನಿಮ್ಮ ಹತ್ರ
ಏ ಅಂತ ಮಾತಾಡ್ಲಿಲ್ಲ.
మాట్లాడకూడదు.
ಕ್ಯಾಮ್ರಾ ಇದೆ, ರೆಕಾರ್ಡ್ ಇದೆ, ತೋರ್ಸು, ನಾನೇ ತರಿಸ್ತೀನಿ.
ರೆಕಾರ್ಡ್ ತೆಗೀರಿ, ತೆಗೀರಿ ನೋಡೋಣ,
మీడియా ఉంది.
ನನಗೂ ತರ್ಸು.
ತೆಗೀರಿ ನೋಡೋಣ.
ಉನ್ನಿ ಮೀಡಿಯಾನೇ ಮರ್ಯಾದೆ ಕೊಟ್ರೆ ಮರ್ಯಾದೆ, ಮರ್ಯಾದೆ
దానికి
ನಾನು ಅಷ್ಟೇ ಮರ್ಯಾದೆ ಕೊಟ್ರೇನೆ ಮರ್ಯಾದೆ.
ಕೊಡಿದ್ರ ನಾವು ಕೆಲ್ಸದವ್ರೇನಲ್ಲ.
రైటింగ్ ಅಲ್ಲಿ ಕೊಡಮ್ಮ ನೀನು.
ಮರ್ಯಾದೆ ಕೊಟ್ರೆ ಮರ್ಯಾದೆ ಕೊಡ್ತೀವಿ.
ಅಲ್ಲ, ಮರ್ಯಾದೆ ಕೊಟ್ರೇನೆ ಮರ್ಯಾದೆ.
ಏ ಕೆಲ್ಸ ಲೈಸೆನ್ಸ್ ಕೊಡಿ ಅಂದ್ರೆ ಏನ್ ತೆಗ್ಸ್ಕೊಂಡಿರಲ್ಲ.
ಏ ಇಡಪ್ಪ, ఊరికే గవర్నమెంట్ జాస్తి అయిపోయింది.
ಮರ್ಯಾದೆ.
ರಮೇಶ, ರಮೇಶ ಬಾಯಿಲೆ
ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಿ, ತೆಗೀರಿ.
జల్పతి సార్ ఒక మాట చెప్తా,
ರಮೇಶ,
మీరు గవర్నమెంట్ మాట్లాడాలి ఆడబిడ్డలే.
ఫోన్ అందరికి ఫోన్ గవర్నమెంట్ ఇచ్చిండా సరా?
నా అఫీషియల్ మాట్లాడకొచ్చాను, ఆడబిడ్డలు మాట్లాడాలి.
ఎవరు మర్యాద ఇయ్యాలి ఆయమ్మ.
నన్ను మాట్లాడు, నన్ను మాట్లాడాలి.
నేను మాట్లాడతాను.
నువ్వే మా షాపును మాట్లాడతావు.
ఏ లైసెన్స్ కొడు అంటే
ఎవరా?
ಅವ್ರು ಏನಂತ
ఎవరు ఆయమ్మ?
నో నో నో
ಇಲ್ಲಿ ಮಾತಾಡ್ಲಿಲ್ಲ,
ఏ లైసెన్స్ కొడు?
నో, నువ్వు నా మాట్లాడద్దు.
నీ కెమెరా ఓపెన్ చేస్తా ఇప్పుడు. నువ్వు కెమెరా ఓపెన్ చేస్తా, నేను
నువ్వు నా మాట్లాడద్దు.
ಬಂದಿದ್ದು ಅದು ಇದು ಅಂತ ಮಾತಾಡ್ತಾ
కెమెరా ఓపెన్ చేస్తా.
మీ ఇంట్లో అఫీషియల్ ఉన్నారు, జాబ్
ಇರೋದು.
అఫీషియల్ నాకే ఉండరు, నేను మాట్లాడాలా కాదు.
మాట్లాడితే గౌరవంగా మాట్లాడాలి.
ఆయమ్మ మా మర్యాదగా మాట్లాడాలా?
ఏ చూడండి,
ఏ లైసెన్స్ కొడు అంటే ಯಾವ లైసెన్స్?
ನಾನ್ ಮಾತಾಡಿದ್ನ?
ಯಾವ್ದಿಲ್ಲ
ಏನನ್ನ ನಾನು?
30 ఏళ్ళు నీకు లైసెన్స్ ఇది ఇప్పుడే వచ్చేసిన లైసెన్స్ 30 ఏళ్ళు నీకు సార్.
నా మాట వినండి, వద్దు. నా మాట వినండి.
సార్ 30 ఏళ్ళు నీకులే.
నా మాట ఊరికే సరిపోయి మీరు మీ ఇంట్లో అఫీషియల్ ఉన్నారు, మీరు కష్టం అనుకుంటున్నట్లు బిడ్డ అల్లాడుచుకోమన్నారు. ఏం అల్లాడుచుకొచ్చింది?
అవును, మర్యాద ఇస్తే మర్యాద.
ఆడబిడ్డలు గౌరవంగా మాట్లాడాలి మీరు.
ఏ లైసెన్స్ కొడు అంటే ಯಾವ లైసెన్స్
అదే నా సమ్ముఖంలో మీరు నా స్టాఫ్ నట్లు మాట్లాడతారు.
సార్? ఎవరైనా అంతే. ఏ లైసెన్స్ కొడు అంటే కెమెరా ఓపెన్ చేస్తున్నా ఇప్పుడు.
ಮಾಡಿ ಬರ್ರಿ ಕಡೆ ಮಾಡಿ ಮಾಡ್ರಿ.
ಏನಂತ ಅಂದಿಲ್ಲ, ಸುಮ್ಮನೆ ರೀ. ಆಯ್ತೇನ?
ఎవరు
ಮಾಡ್ರಿ.
ಮಾಡು, ಏನೋ ಆಡಿಯೋ ಓಪನ್ ಮಾಡಪ್ಪ ನೋಡೋಣ.
ತೆಗ್ಸ್ರಿ, ಏನ್ ಮಾಡಿದಾರೆ ನೋಡೋಣ.
ಮಾಡು, ತೆಗಿ, ತೆಗಿರಿ, ತೆಗಿರಿ, ಆಡಿಯೋ ತೆಗಿರಿ ನೋಡೋಣ.
ತೆಗ್ಸ್ರಿ ತೆಗ್ಸ್ರಿ ನೋಡೋಣ. ಹುಡುಗಿ ಮಾತಾಡ್ತೀರ ಸ್ಪಾಟಲ್ಲಿ ಸಸ್ಪೆಂಡ್ ಮಾಡ್ತೀನಿ ತೆಗೀರಿ. ನಿಮ್ಮ ಸಿಂಗ್ಲರ್ ಆಗಿ ಮಾತ್ರ ಸ್ಪಾಟಲ್ಲಿ ಸಸ್ಪೆಂಡ್ ಮಾಡ್ತೀನಿ ತೆಗೀರಿ ತೆಗೀರಿ.
ತೆಗಿರಿ, ತೆಗಿರಿ ನೋಡೋಣ.
ಸುಮ್ಮನೆ ಅನ್ನೆಸರಿ ಮಾತಾಡ್ಬೇಡಿ ನೀವು. ಗೌರವ ಕೊಟ್ಟಾಗ ಗೌರವ ಉಳಿಸ್ಕೋಬೇಕು.
ಇಷ್ಟ ಬಂದಂಗ ಮಾತಾಡ್ತೀರಾ, ಇಷ್ಟ ಬಂದಂಗೆ.
ನಾನು ನಿಮ್ಗೆ ಮೇಲೆ ಅಪಾರವಾದ ಗೌರವ ಇದೆ. ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡೋದ ಬಿಡೋದಿಲ್ಲ.
ಸರ್, ಅವರು ಮರ್ಯಾದೆ ಕೊಡ್ಬೇಕು.
ನೀವು ನನಗೆ ಹೇಳ್ರಿ, ನಾನು ಇಲ್ವೇನ್ರಿ ಇಲ್ಲಿ?
ಅವ್ರು ನೀವೇ ಮಾತಾಡ್ಬೇಕು, ಅವರೇ ನಾನು ಮಾತಾಡೋದು.
ನಾನೇ ಹೇಳಿರೋದು, ನಾನೇ ಪವರ್ ಕೊಟ್ಟಿದ್ದು ಮಾತಾಡಿ, ನಾನೇ ಮಾತಾಡೋದು
ನೀವ್ ಇದ್ದಾಗ ಅವ್ರು ಏನ್ ಸರ್ ಮಾತಾಡೋದು?
ಅವರೇ ಬರಕ್ಕಾಗತ್ತೆ
ಹೇಳಿರೋದು.
ಹಾ,
ಎಲ್ಲದಕ್ಕೂ, ಅವರೇ ಬರಕ್ಕಾಗಲ್ಲ ಕಮಿಷನರೇ.
ನೀವು ಸುಮ್ಮನೆ ಎಲ್ಲ ಮಾತಾಡಿದ್ರೆ ಸರಿ ಇರೋದಿಲ್ಲ.
32 లైసెన్స్ లేదు 20 వచ్చాను కొత్తగా.
ಇದೆ ಇದೆ ಇದೆ, ಇವಾಗ ಮಾಡ್ತಾ ಇದ್ರೆ, ಇನ್ನೇನ್ ಮಾಡ್ತಾ ಇದ್ರೆ.
ఇదే సమయం 30 ವರ್ಷದಿಂದ ಇಲ್ಲ ಇವತ್ತು.
ತೋರಿಸಿದೆ ಯಾವಾಗ
ಸರ್, ಅದಂಗಲ್ಲ, ಬ್ಯಾಲೆನ್ಸ್ ಇದ್ರೆ ಕಟ್ಲಿ, ಎಲ್ಲ ಕ್ಲೋಸ್ ಮಾಡ್ತಾರೆ.
నువ్వు నువ్వు
అన్నా అన్నా, నువ్వు వాడు మాట్లాడుకోని సార్.
ಬಿಡ ಬಿಡ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬನ್ನಿ, ಈ ಕಡೆ ಅಂತಾರದು.
మాట్లాడేదో తిరిగి వేస్తుంది 5 నిమిషాలు లేట్గా. 5 నిమిషాలు వేస్తుంది ಸರ್, ಬರ್ತಾ ಇದ್ದೀನಿ, ಕಟ್ತಾ ಇದ್ದೀನಿ.
ಈಗ
1.5 ಲಕ್ಷ ಎಷ್ಟು 6 ತಿಂಗಳಲ್ಲಿ ಕಟ್ಟಿ.
ಆಯ್ತು, ಬಂದು ಕಟ್ಟಿ. ಯಾರು ಇದಕ್ಕೆ ಯಾರ ಹೆಸರು ಇದ್ದಾರೆ? ಇದು ಅಲಾಟಿ ಯಾರು?
ನನ್ನ ಹೆಸರು ನಾನೇ
2% ಇಂಟ್ರೆಸ್ಟ್ ಸ್ಟಾರ್ಟ್ ಮಾಡ್ಕೊಡ್ರಿ. ಸರ್ಕಾರ ಸುತ್ತ ಪ್ರಕಾರ ಹಾಕ್ತೀನಿ ನಿಮ್ಮ ಮೇಲೆ. ನೀವು ಜಸ್ಟ್ ಇಲ್ಲಿ ಟೆನೆಂಟ್ ಅಷ್ಟೇ.
ಸರ್, ನೀವೇ ಸರ್, ನಾನು ಅದೇ ಸರ್ ಹೇಳ್ತಾ ಇದ್ದೀನಿ.
ಪ್ರತಿ ತಿಂಗಳು ಕಟ್ಟೋ ಜವಾಬ್ದಾರಿ ನಿಮ್ದು. ಯಾಕೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಕೊಟ್ಟಿಲ್ವಾ?
ಹೌದು ಸರ್, ಅದು ಇದಾಗಿದೆ ಸರ್, ಕಟ್ತಾ ಕರೋನಾ ಟೈಮಿಂದ ಫುಲ್ ಎಫೆಕ್ಟ್ ಆಗಿದೆ ಸರ್, ಆವಾಗಿಂದ ಇದು
ಯಾಕೆ ಕಟ್ತಾ ಇಲ್ಲ? ಅದನ್ನ ನಿಮ್ಮ ಪರ್ಸನ್ ನನಗೆ ಗೊತ್ತಿಲ್ಲ, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಇಲ್ಲ, ಯಾರು ಕೇಳಿಲ್ಲ, ಕೊಟ್ಟಿಲ್ಲ, ಒಪ್ಕೊಂತೀನಿ.
ಮತ್ತೆ ಕೊಡದೆ ನೀವು ಯಾರು ಕೇಳ್ಕೊಂಡು ಊಟ ಮಾಡಿದ್ರ ಬೆಳಗ್ಗೆ?
ಇಲ್ಲ ಸರ್, ಮಾಡಿಲ್ಲ.
ಅದನ್ನ ಯಾರು ತಿನ್ನಿ ಅಂತ ಹೇಳಲ್ಲ.
ಹೌದು ಸರ್.
ಕಂಟೆಂಪ್ಟ್ ಆಗ್ಲಿ, ಜೈಲ್ಗೆ ಹೋಗ್ತೀನಿ, ಪರವಾಗಿಲ್ಲ.
ರಾಪ.
ಇಲ್ಲ, ಕರೆಂಟ್ ಆಫ್ ಮಾಡಪ್ಪ. ನಮ್ದ್ರಿ ಅಂಗಡಿ ರೀ. ಯಾರಾಗಲೇ ಸರ್ಕಾರಿ ಸುತ್ತೋಲೆ ಅಂತೆ ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರಸಭೆ ಮಳಿಗೆಗಳು, ಸ್ಪೆಷಲ್ ಆಗಿ IDSMT ಮಳಿಗೆಗಳು ಮತ್ತು ನಮ್ಮ ಮುನ್ಸಿಪಲ್ ಅಂಗಡಿಗಳನ್ನ ಸುಮಾರು ಜನ ಸಬ್ಲೀಸ್ ಕೊಟ್ಟಿದ್ದಾರೆ. ಸಬ್ಲೀಸ್ ಕೊಟ್ಟು ಎಂಜಾಯ್ಮೆಂಟ್ ಮಾಡಿದ್ದಾರೆ. ನಾವು ಈಗಾಗಲೇ ಅವ್ರನ್ನ ತೆರವು ಮಾಡಲಿಕ್ಕೆ ನಾನು ಒಂದು 2-3 ಸರಿ ಸಹ ನಾನು ವಾರ್ನ್ ಮಾಡಿದ್ದೀನಿ, ತೆಗೆದಿಲ್ಲ. ಅದೇ ರೀತಿಯಾಗಿ ಸುಮಾರು ಲಕ್ಷಾಂತರ ರೂಪಾಯಿ ತೆರಿಗೆನೂ ಸಹ ಉಳಿಸ್ಕೊಂಡಿದ್ದಾರೆ. ನಾವು ಬಂದಂಥ ಸಂದರ್ಭದಲ್ಲಿ ಬೀಗ ಹಾಕೊಂಡು ಹೋಗ್ಬಿಡೋದು ಮಾಡ್ತಿದ್ರು. ಅದಕ್ಕೆ ನಾವು ಇವತ್ತು ಏನು ಹೇಳಿದೆ, ಏಕಾಏಕಿ ಹಾಕಿ ನಮ್ಮ ಅಂಗಡಿಗಳಲ್ಲಿ ಹೋಗಿದ್ವಿ. ಜೊತೆಗೆ ಸುಮಾರು ಜನ ವೃತ್ತಿ ಪರವಾನಗಿಯನ್ನು ಸಹ ತೆಗೆದುಕೊಂಡಿರೋದಿಲ್ಲ, ಟ್ರೇಡ್ ಲೈಸೆನ್ಸ್ನ ಅವ್ರಿಗೆ ಈಗಾಗಲೇ ಹೇಳಿದ್ದೀವಿ. ಆಗ ಹಂಗಾಗಿ ನಾನು ಇವತ್ತು ಅಂಗಡಿಗಳಿಗೆ ಅನಿವಾರ್ಯವಾಗಿ ನಾನು ಬೀಗ ಹಾಕ್ಬೇಕಾಗ್ತದೆ. ಅವ್ರಿಗೆ ಹೇಳಿದ್ದೀನಿ ವರ್ತಕರಿಗೆ, ನಮ್ಮ ಉದ್ದೇಶ ವರ್ತಕರಿಗೆ ತೊಂದರೆ ಕೊಡೋದಲ್ಲ. ವರ್ತಕರು ಅದರಲ್ಲಿರೋರು ಸಬ್ಲೀಸ್ ಗುಡ್ will ಕೊಟ್ಕೊಂಡಿದ್ದಾರೆ. ನಾವು ಏನು ಕೊಟ್ಟಿದ್ದೀವೋ ಅದ್ರ ದುಪ್ಪಟ್ಟು 3 ಪಟ್ಟಷ್ಟು ಕೊಟ್ಕೊಂಡಿದ್ದಾರೆ. ಆ ಮಾಲೀಕರಿಗೆ ನಾವು ಯಾರ್ಯಾರು ಕೊಟ್ಟಿದ್ದೀವೋ ಟೆನೆಂಟರ್ಸ್ ಅವ್ರು ಬಂದು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಗರಸಭೆ ತೆರಿಗೆ ಕಟ್ಟಿ. ಮತ್ತೆ 15 ವರ್ಷ ಮೇಲ್ಪಟ್ಟು ಯಾವಿದಾವೋ ಅವೆಲ್ಲ ನಾವು ಈಗಾಗಲೇ ತೆರವು ಮಾಡ್ತೀವಿ. ಈಗಾಗಲೇ ನೀವು ನಾನು ಸುಮಾರು ಸರಿ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಸುಮಾರು 23 ಕೋಟಿಗಳಷ್ಟು ಅನುದಾನವನ್ನು ತಂದಿದ್ದೇವೆ. IDSMT complex ಅನ್ನ ನಾವು ಉನ್ನತೀಕರಿಸಲಿಕ್ಕೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಅದನ್ನು ಉನ್ನತೀಕರಿಸಿ ಇರೋಂಥದ್ದನ್ನೇ ಸ್ವಲ್ಪ ಜನಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಮಾಡ್ತಿದ್ದಾರೆ. ಆದರೂ ಸಹ ತೆರಿಗೆ ಕಟ್ಟದೇ ಇದ್ರೆ ನಾವು ಎಲ್ಲಿ ಅದನ್ನು ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ? ಸೊ ಹಂಗಾಗಿ ಇವತ್ತು ಅನಿವಾರ್ಯವಾಗಿ ನಾನು ಬೀಗ ಹಾಕಬೇಕಾಗಿದೆ. ಯಾರು ಬಂದು ಟ್ರೇಡ್ ಲೈಸೆನ್ಸ್ ತಗೊಂಡು ನಮ್ಮ ತೆರಿಗೆಯನ್ನು ಕಟ್ತಾರೆ ಅವ್ರಿಗೆ ಮಾತ್ರ ನಾವು ತೆರವು ಮಾಡ್ಕೊಡ್ತೀವಿ. ಈಗಾಗಲೇ ಅವಧಿ ಮುಗಿದಿರೋರ್ನ, ಗುಡ್ will ಕೊಟ್ಟಿರೋರ್ನ ಕಡ್ಡಾಯವಾಗಿ ಅವ್ರನ್ನ ತೆರವುಗೊಳಿಸಿ ಮೊರಹರಾಜು ಮಾಡೋದು ಸರ್ಕಾರಿ ಸುತ್ತೋಲೆ ಪ್ರಕಾರ ಏನು ಕ್ರಮ ವಹಿಸಬೇಕೋ ವಹಿಸ್ತೀವಿ.
ಸೆಕ್ಷನ್ 353 ಪ್ರಕಾರ ನಾವು ಮೊಕದ್ದಮೆ ದಾಖಲಿಸ್ತೀವಿ. ನಾನು ಈಗಾಗಲೇ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೂ ಸೂಚನೆ ಕೊಟ್ಟಿದ್ದೀನಿ, ನಿಮ್ಗೆ ಅಡ್ಡಿಪಡಿಸಿದ್ರೆ ಕೊಡಿ ಅಂತ. ಅದ್ರ ಪ್ರಕಾರ ನಾವು ಕ್ರಮ ಜರುಗಿಸ್ತೀವಿ. 5 ಲಕ್ಷವರೆಗೂ ಡಿಫಾಲ್ಟ್ ರಿಸೀಟ್ ಅಂತ ಕೊಳವಾರ ಪಟ್ಟಿಯನ್ನು ಮಾಡಿದ್ದೀವಿ ನಮ್ಮ ರೆವಿನ್ಯೂ ಆಫೀಸರ್ ಎಲ್ಲಾನು. ಸೊ ಅದ್ರ ಪ್ರಕಾರ ಇವತ್ತು ಮೇಜರ್ ಇರೋಂಥವ್ರಿಗೆ ಹಾಕಿದ್ದೀವಿ. ಇನ್ನು ಸಣ್ಣ ಪುಟ್ಟ ಕಟ್ಟಬೇಕಾಗ 10,000 20,000 ಕಟ್ಟಬೇಕಾಗಿರೋ ಅವ್ನಿಗೆ ಒಂದು 3 ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ. ಸೋಮವಾರದ ಒಳಗಡೆ ಬಂದು ನಗರಸಭೆಗೆ ಕಟ್ಟಬೇಕು. ಸೊ ಇನ್ನೊಂದು ಗಮನಿಸಬೇಕು, ನಾವು ಯಾರೂ ಅವ್ರ ಅಂಗಡಿಗೆ ಹೋಗ್ಬಾರ್ದು. ಅವರೇ ಸಹ ಬಂದು ನಗರಸಭೆಗೆ ಪ್ರತಿ ತಿಂಗಳು ಅವ್ರಿಗೆ ಏನು ಕೊಟ್ಟಿದ್ದೀವೋ ಅದನ್ನ ಕಟ್ಟಬೇಕಂತ ನಾವು ಈಗಾಗಲೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಕೊಟ್ಟಿರ್ತೀವಿ. ಅವ್ರು ಅದನ್ನ ಬಿಟ್ಟು ನಾವೇ ಬರಲಿ ಅಂತ ವೇಟ್ ಮಾಡ್ಕೊಂಡಿದ್ರು. ಹಂಗಾಗಿ ನಾವು ಇವತ್ತು ಕ್ರಮ ಜರುಗಿಸಬೇಕಾಗಿತ್ತು, ಅನಿವಾರ್ಯವಾಗಿ ಕ್ರಮ ಜರುಗಿಸಿದ್ದೇವೆ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ನಾವು ವರದಿ ಮಾಡ್ತಾ ಇದ್ದೇವೆ.
ಸರ್, ಒಂದು ತಿಂಗಳು
5 ವರ್ಷ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಒಂದೊಂದು ಸಾವಿರ, ಒಂದ್ 2,000 ಇದರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ವಿಶೇಷವಾಗಿ ನೀವು ಗಮನಿಸಬಹುದು, ಎಸ್ಎಲ್ಎನ್ ಟ್ಯಾಕ್ಸ್ ಹತ್ರ ಸುಮಾರು 20 ವರ್ಷದಿಂದ ಪ್ರಕರಣ ಇದೆ ಅಂತ ಹೇಳ್ಕೊಂಡು ಎಂಜಾಯ್ಮೆಂಟ್ ಇಲ್ಲದಾರೆ 1 ರೂಪಾಯಿ ತೆರಿಗೆನೂ ಸಹ ಕಟ್ಟಿಲ್ಲ. ಸೊ ಅದು ಏನಿದೆ ಪತ್ರಗಳನ್ನ ನ್ಯಾಯಾಲಯದ ಮೇಲೆ ನನ್ನ ಗೌರವ ಇದೆ, ಚೆಕ್ ಮಾಡ್ತೇನೆ. ಚೆಕ್ ಮಾಡಿದ್ದಾದ್ಮೇಲೆ ಸರಿಯಾಗಿತ್ತಂದ್ರೆ ಇದು, ಇಲ್ಲ ಅಂತಂದ್ರೆ ಅವ್ರು ಏನು ಇದುವರೆಗೂ ಎಂಜಾಯ್ ಮಾಡಿದಾರೋ ಅದನ್ನು ಬಡ್ಡಿ ಸಮೇತ ವಸೂಲಿ ಮಾಡಿಸ್ತಾರೆ.
ಸರ್, 4
ಈಗಾಗಲೇ ಬ್ಯಾಲೆನ್ಸ್ ಇದಾವೆ. ನಾನು ಬೆಳಗ್ಗೆ ಮೊನ್ನೆ ನಮ್ಮ ಗೌರವಾನ್ವಿತ ನಗರಸಭಾ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ, ಹೋಗಿ ಲಾಕ್ ಮಾಡಿ ಅಂತ. ಸೊ ಅವ್ರ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾನು ಇವತ್ತು ಲಾಕ್ ಮಾಡಿದ್ದೆ. 10ರಿಂದ 15 ಲಕ್ಷವರೆಗೂ ಮ್ಯಾಕ್ಸಿಮಮ್ ಅಂತ ಅಂಗಡಿಗಳಿದಾವೆ. ನಮ್ಗೆ ಇನ್ನೂ ಸಹ 1.5 ಕೋಟಿಯಷ್ಟು ನಮಗೆ ತೆರಿಗೆ ವಸೂಲಿ ಆಗಬೇಕಾಗಿದೆ ಅಂಗಡಿಗಳಿಂದ.